ಸರ್ಕಾರ ಬಂದ ತಕ್ಷಣವೇ ಶುರುವಾಯಿತು ಆಲ್ಕೋಹಾಲ್ ಬೆಲೆ ಏರಿಕೆ. ಅಲ್ಲಿಂದ ಹಿಡಿದು ಹಾಲಿನ ಬೆಲೆ ಏರಿಕೆವರೆಗೂ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹಿಂಗೆ ಮಾಡಿದ್ರೆ ಮಾತ್ರ ಹೋರಾಟ ದೊಡ್ಡ ಹೋರಾಟ ಆಗ್ತದೆ.
ಬೆಲೆಯನ್ನು ಹೆಚ್ಚಳ ಮಾಡಿದ್ರು. 187 ಬುದ್ಧಿ ಕಲಿಸುವಂತ ಕೆಲಸವನ್ನು ಪ್ರತಿಯೊಬ್ಬ ರಾಜ್ಯ ಸರ್ಕಾರ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಭಿವೃದ್ಧಿಗೆ ₹1 ಇಲ್ಲ.
ಹಾಗೂ ಡೀಸೆಲ್ ಬೆಲೆ, ಹಾಲಿಂದ ಹಿಡಿದು ಆಲ್ಕೋಹಾಲ್ವರೆಗೂ ಎಲ್ಲ ರೇಟು ಜಾಸ್ತಿ ಮಾಡಿದ್ದಾರೆ. ಸೊ ಏನು ಹೇಳಕ್ ಬಯಸ್ತೀರಾ ಸರ್?
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರನ ಆಡಳಿತ ಮಾಡ್ತಾ ಇದ್ದಾರೆ. ಜನ ಭಾಳ ನಂಬಿ ಅವ್ರಿಗೆ ಅಧಿಕಾರವನ್ನು ಕೊಟ್ಟರು, ಏನೋ ಒಂದು ಒಳ್ಳೇದು ಮಾಡ್ತಾರೆ ನಮಗೆ ಅಂತ. ಆದರೆ ಸರ್ಕಾರ ಬಂದ ತಕ್ಷಣವೇ ಶುರುವಾಯಿತು ಆಲ್ಕೋಹಾಲ್ ಬೆಲೆ ಏರಿಕೆ. ಅಲ್ಲಿಂದ ಹಿಡಿದು ಹಾಲಿನ ಬೆಲೆ ಏರಿಕೆವರೆಗೂ ಮಾಡಿದ್ದಾರೆ. ಒಂದು ಸೈಟ್ ತಗೊಳ್ಳೋಗಿಲ್ಲ, ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಪ್ರತಿಯೊಂದು ಜಾಸ್ತಿ ಮಾಡಿಕೊಂಡೇ ಬಂದಿದ್ದಾರೆ. ಬಹಳ ಬೇಸತ್ತಿದ್ದಾರೆ ಜನ. ಇಡೀ ರಾಜ್ಯದ ಜನ ಇವತ್ತು ಉತ್ತರ ಕೊಟ್ಟಿದ್ದಾರೆ ಮೊನ್ನೆ MP-ಲಿ. ಏನಂದರೆ 143 ಕ್ಷೇತ್ರದಲ್ಲಿ ಇವತ್ತು BJP ಮುನ್ನಡೆ ಇದೆ. ಕಾರಣ ಈ ಅನ್ಯಾಯ ಆಗ್ತಾ ಇದೆ, ಸಂಕಷ್ಟದಲ್ಲಿದ್ದಾರೆ, ಯಾವುದೇ ಥರದ ಕಷ್ಟಕ್ಕೆ ಭಾಗಿಯಾಗ್ತಾ ಇಲ್ಲ ಸರ್ಕಾರ. ಅದನ್ನು ನೋಡಿ ಇದನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಹಿಂಗೆ ಮಾಡಿದ್ರೆ ಮಾತ್ರ ಹೋರಾಟ ದೊಡ್ಡ ಹೋರಾಟ ಆಗ್ತದೆ. ಸಿದ್ದರಾಮಣ್ಣವರು, DK Shivakumar, ರಾಜ್ಯ ಸರ್ಕಾರ ಇವೆಲ್ಲವನ್ನೂ ಅರ್ತಿ ಅದನ್ನು ಕಮ್ಮಿ ಮಾಡ್ಕೊಬಂದ ಜನ ನಂಬಿದ್ದಾರೆ. ಆ ನಂಬಿಕೆ ದ್ರೋಹ ಮಾಡಬೇಡಿ. ದಯಮಾಡಿ ಅವ್ರಿಗೆಲ್ಲರೂ ಒಳ್ಳೇದನ್ನು ಬಯಸಿ ಕಮ್ಮಿ ಮಾಡಿ ಎಲ್ಲ ಬೆಲೆಗಳನ್ನು ಅನುಕೂಲ ಮಾಡಿಕೊಡಿ ನಾವು ಕೇಳ್ಕೋಬೇಕಾಗ್ತದೆ.
ಸರ್, ಇವತ್ತೇನಾಗಿದೆ ಅಂದರೆ, ಹೋದ ವರ್ಷ ಇದೇ ಕಾಂಗ್ರೆಸ್ ಸರ್ಕಾರ 3 ರೂಪಾಯಿ BJP ಸರ್ಕಾರ ಜಾಸ್ತಿ ಮಾಡಿದಾಗ ಒಂದು ಟೂ ವೀಲರ್ನ ಹೆಣದ ಥರ ಎತ್ಕೊಂಡೋಗಿ ಪ್ರತಿಭಟನೆ ಮಾಡಿದ್ರು.
ಅವತ್ತು ಕೋವಿಡ್ ಬಂತು, ದೇಶಾದ್ಯಂತ ಬಹಳ ಇಕ್ಕಟ್ಟು ಸಿಗಾಕೊಳ್ತು. ಆ ಇಕ್ಕಟ್ಟು ಸಿಗಾಕೊಂಡ ತಕ್ಷಣ ರಾಜ್ಯ ಸರ್ಕಾರದಲ್ಲೆಲ್ಲ 1 ರೂಪಾಯಿ ಜಾಸ್ತಿ ಮಾಡಿ ಅದನ್ನು ಸರಿತೂಗಲಿಕ್ಕೆ ಪ್ರಯತ್ನ ಪಟ್ಟರು. ಅವತ್ತು ಟೂ ವೀಲರ್ಗಳನ್ನ, ವೆಹಿಕಲ್ಗಳನ್ನ, ಜನರನ್ನೆಲ್ಲ ಎಣ್ಣ ಹೊರ್ಕೊಂಡು DK Shivakumar plus Siddaramaiah ಇಬ್ಬರು ಸೇರಿ ಮೆರವಣಿಗೆ ಮಾಡಿದರು. ಇದು ನಾವು ಯಾವ ರೀತಿ ಮೆರವಣಿಗೆ ಮಾಡ್ಬೇಕು ಅವ್ರನ್ನ? 3 ರೂಪಾಯಿ 3.5 ರೂಪಾಯಿ ಜಾಸ್ತಿ ಮಾಡಿದರೆ ಭಾಳ ತೊಂದರೆ ಆಗ್ತೈತೆ. ಒಂದು ಪೆಟ್ರೋಲ್ ಬೆಲೆ ಜಾಸ್ತಿ ಆದ ತಕ್ಷಣ ಎಲ್ಲ ಬೆಲೆನೂ ಜಾಸ್ತಿ ಆಗೋದು ಸಹಜ. ಎಲ್ಲನೂ ರೊಟೇಟ್ ಆಗ್ಬೇಕು. ಸಿದ್ದರಾಮಯ್ಯ ಹಿಂದೆ ಹೇಳಿದ್ದಾರೆ, ಹಿಂದಿನ ಸರ್ಕಾರದಲ್ಲಿ ಪೆಟ್ರೋಲ್ ಬೆಲೆ ಜಾಸ್ತಿ ಆದರೆ ಎಲ್ಲವೂ ಜಾಸ್ತಿ ಆಗುತ್ತೆ ಅಂತ ಅವರು ಮಾತಲ್ಲೇ ಮಾತಾಡಿದರೆ ವಿಡಿಯೋ ಮಾಡಿ ತೋರಿಸಿದ್ರು ಜನಕ್ಕೆ ಅದನ್ನು. ಇವತ್ತು ಏನಂದ್ರೆ ಹೇಳ್ಬೇಕು ಅವ್ರಿಗೆ? ಏನೋ ಒಂದು ಕಾರಣ ಹೇಳ್ತಾ ಅದಲ್ಲ, ಮುಂದಿನ ದಿನಗಳಲ್ಲಿ ಸರ್ಕಾರ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಜನ ಏನೋ ಹೀಗೆ ಮಾಡಿದ್ರೆ ಜನ ಎಚ್ಚೆತ್ತು ಬಂದು ನಿಮ್ಮ ಮನೆ ಬಾಗಿಲು ಬರ್ತಾರೆ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನೇರವಾಗಿ ಧೈರ್ಯವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ.
ಏನ್ ಆಗ್ರಹಿಸ್ತೀರಾ ಸರ್? ಎಷ್ಟು ಕಡಿಮೆ ಮಾಡಬೇಕು ಅಂತ ಆಗ್ರಹಿಸ್ತೀರಾ ಸರ್ಕಾರಕ್ಕೆ?
3.5 ರೂಪಾಯಿ ಜಾಸ್ತಿ ಮಾಡಿದ್ರೆ 3.5 ರೂಪಾಯಿ ಕಮ್ಮಿ ಮಾಡಿ ನಾವು ಕೇಳ್ಕೊಳ್ತೀವಿ.